ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಯೋಚನೆ ಬಂತು, ಯಾವುದೇ ಮನುಷ್ಯಂಗಾದರೂ ಯಾವ್ದಾದ್ರು ಒಂದು ಸಣ್ಣ ವಿದ್ಯೆ ಅಥವಾ ಎಲ್ಲಿಂದನೋ ಯಾರಿಂದನೋ ಕೇಳಿರೋವಂಥದ್ದು ಇಲ್ಲ ಕಲ್ತ್ಕೊಂಡಿರೋವಂಥದ್ದು ಯಾವ್ದಾದ್ರು ಒಂದು ಸಣ್ಣ ವಿದ್ಯೆಯಿಂದ ಯಾರನ್ನಾರು ಒಂದು ಕಾಪಾಡ್ಬೋದು ಅಥವಾ ಯಾವ್ದಾದ್ರು ಒಂದು health ಕಂಡೀಷನ್ನಿಂದ ಅವರನ್ನು ತುಂಬ ಸಿವಿಯರ್ ಆಗಿದ್ದರೆ ನಮಗೇನಾದ್ರು ಗೊತ್ತಿರೋ ಒಂದು ಎರಡು ಸಣ್ಣ ವಿದ್ಯೆಗಳನ್ನ ಕಲ್ತ್ಕೊಂಡು ಆ ಕ್ಷಣದಲ್ಲಿ ನಮ್ಮ ಆ್ಯಕ್ಷನ್ನಿಂದ ಯಾರನ್ನಾರು ಪಾರು ಮಾಡಬಹುದು ಅಂದರೆ, ಮಾಡಿದರೆ ಮಾಡಬಹುದು ಅಂತಂದರೆ ಅದಕ್ಕಿಂತ ಸಂತೋಷದ ವಿಷಯ ಇನ್ಯಾವುದಿದೆ ಹೇಳಿ. ಇವಾಗ ನಿಮಗೆ ಗೊತ್ತಿದೆ, ಐವತ್ತು ವರ್ಷ ಅನ್ನೋದು ಎಲ್ಲರ ಜೀವಮಾನದಲ್ಲೂ ಬಂದೇ ಬರುತ್ತೆ. ಐವತ್ತು ವರ್ಷ ಆದಮೇಲೆ ನಾವು ನಮ್ಮ ಬಗ್ಗೆ ಹೇಗೆ ಕೇರ್ ತಗೋಬೇಕು, ಹೇಗೆ ಕಾಳಜಿ ವಹಿಸಬೇಕು, ಹಾಗೆ ನಮ್ಮ ಮನೆಯಲ್ಲಿ ಯಾರೇ ಇದ್ದರು ಅಥವಾ ನಮ್ಮ ಸುತ್ತಮುತ್ತ ನಮ್ಮ ನೇಬರ್ಸ್ ಅಂದರೆ ಅಕ್ಕಪಕ್ಕದಲ್ಲಿ ಯಾರೇ ಇದ್ದರು, ಅಕಸ್ಮಾತ್ ನಮ್ಮ ಕಣ್ಣೆದುರಿಗೆ ಏನಾದರೂ ಆದ್ರೂ ಸೊ ಅದನ್ನು ಹೇಗೆ ನಾವು, ಯಾರೂ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಎಲ್ಲರೂ ಇದ್ದರೆ ಅದೊಂಥರ ಯಾರು ಬರ್ತಾರೆ, ಏನೋ ಸಹಾಯ ಮಾಡ್ತಾರೆ, ಕೆಲವ್ರಿಗೆ ಗೊತ್ತಿಲ್ಲದೇನೋ ಗೊತ್ತಿಲ್ಲದೇನೋ ಏನೇನೋ ಮಾಡಿ ಆ ಪರಿಸ್ಥಿತಿ ಬೇರೆ ಥರನೇ ಆಗೋಗುತ್ತೆ. ಇಲ್ಲಿ ಹಾಗಲ್ಲ. ನಾವು ನಾ ಹೇಳ್ತಾ ಇರೋದೇನು ಅಂತಂದರೆ, ನಾವು ಒಂದು ಚೂರು ಏನಾದ್ರು ವಿದ್ಯೆ ಕಲ್ತಿದ್ರೆ ಅದರಿಂದ ಯಾರನ್ನಾರು ರಕ್ಷಿಸ್ಬೋದು ಅಂತಂದರೆ ಅದನ್ನು ಕಲ್ತ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಸೊ ಇವತ್ತು ನಾನು ಮಾತಾಡ್ತಾ ಇರೋ ವಿಚಾರ stroke. ಮನುಷ್ಯನಿಗೆ stroke ಯಾವಾಗ ಆಗುತ್ತೆ ಅಂದರೆ ಯಾವಾಗ ಆಗ್ಬೋದು, ಅಕಸ್ಮಾತ್ ನಮ್ಮ ಕಣ್ಣೆ ಯಾವಾಗ ಆಗ್ಬೋದು ಯಾವಾಗ ಆಗುತ್ತೆ ಅಂತ ನಾನು ಅಷ್ಟೊಂದು ಹೇಳೋಷ್ಟು ನಾನಿಂದ. ಸೊ ನಾನಿವತ್ತು ಸ್ಟ್ರೋಕಿಂದ ಯಾರಾದರೂ ನಮ್ಮ ಕಣ್ಣೆದುರಿಗೆ ಏನಾದರೂ ಸಫರ್ ಮಾಡಿದ್ರೆ, ಅದರಿಂದ ನಮಗೇನಾದ್ರು ಒಂದು ಸುಳಿವು ಸಿಕ್ಕಿದ್ರೆ ಯಾರನ್ನಾದರೂ ಕಾಪಾಡ್ಬೋದಾ ಅಂತ, ಹೇಗೆ ಕಾಪಾಡ್ಬೋದು, ಸೊ ಹೇಗೆ ಆ ಒಂದೆರಡು ಸುಳಿವು ನಮಗೆ ಗೊತ್ತಾಗುತ್ತೆ ಅನ್ನೋದು. ಅಕಸ್ಮಾತ್ ಸ್ಟ್ರೋಕಿಂದ ಯಾರಾದರೂ ಸಫರ್ ಮಾಡಿದರೂ ಕೆಲವೊಂದು ಸಲ ಕಣ್ಣೆದುರು ಗೊತ್ತಾಗೋದಿಲ್ಲ. ಸೊ ಅದ್ರ ಬಗ್ಗೆ ಒಂದು ಸಣ್ಣ ಕತೆ ಹೇಳ್ತಾ ಈ video ಶುರು ಮಾಡಿದ್ದೀನಿ. ಬನ್ನಿ ಸ್ನೇಹಿತರೆ, ಸ್ಕಿಪ್ ಮಾಡದೆ ನೋಡಿ. ಎಲ್ಲೋ ಯಾವತ್ತೋ ಯಾರಿಗೋ ಹೇಗೋ ಏನೋ ಗೊತ್ತಿಲ್ಲ, ನಾವು ಇಲ್ಲಿದ್ದೀವಿ, ಇನ್ನು ಯಾವತ್ತೆಲ್ಲಿ ಯಾರಿಗೇನಾದ್ರು ಹೆಲ್ಪ್ ಆಗ್ಬೋದು ಅನ್ನೋ ಇಂಟೆನ್ಷನಿಂದ ಈ video ಮಾಡಿದ್ದೀನಿ. ಪೂರ್ತಿ video ನೋಡಿ, ನಿಮಗಿಷ್ಟ ಆದರೆ ಖಂಡಿತ ನಿಮ್ಮ ಫ್ರೆಂಡ್ಸು ಯಾರಿದ್ರೆ ದಯವಿಟ್ಟು ಶೇರ್ ಮಾಡಿ, ಲ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ stroke ಬಗ್ಗೆ ಒಂದು ಸಣ್ಣ ವಿಚಾರ ತಿಳ್ಕೊಳ್ಳೋಣ. ಬನ್ನಿ ಈ ಸಣ್ಣ ಇನ್ಸಿಡೆನ್ಸ್ ಕೇಳಿ ಸ್ನೇಹಿತರೆ. ಏನಂತಂದರೆ, ಐವತ್ತು ವರ್ಷ ಆಗಿರುತ್ತೆ ಎಲ್ಲರಿಗೂ, ಎಲ್ಲ ಸ್ಕೂಲ್ ಮೇಟ್ಸು ಕ್ಲಾಸ್ಮೇಟ್ಸು ಎಲ್ಲ ಎಲ್ಲೆಲ್ಲೋ ಹೊಟ್ಟೋಗಿರ್ತಾರೆ ಜೀವನದಲ್ಲಿ. ಅವರನ್ನು ಮತ್ತೆ ಭೇಟಿಯಾಗುವಂಥ ಸಂದರ್ಭ ಎಲ್ಲರೂ ಬಂದಾಗ ಯಾರೂ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಐವತ್ತು ವರ್ಷ ಆದಮೇಲೆ ಒಂದು ಗುಂಪು ಕಾಲೇಜ್ ಗುಂಪು ಡಿಸೈಡ್ ಮಾಡುತ್ತೆ, ಎಲ್ಲರೂ ಒಟ್ಟಿಗೆ ಒಂದು ಕಡೆ ಮೀಟ್ ಆಗೋಣ ಅಂದರೆ ಕೆಲವೊಂದು ಸಲ ಆಲಮ್ನಿ ಅಂತಾರೆ, ಕಾಲೇಜವರೇ ಕಂಡಕ್ಟ್ ಮಾಡ್ತಾರೆ, ಇಲ್ಲ ಇವ್ರುಗಳೇ ಎಲ್ಲ ಸೇರಿಕೊಂಡು ಒಬ್ಬೊಬ್ರಿಗೆ ಕನೆಕ್ಟ್ ಮಾಡಿಕೊಂಡು ಒಂದು ಕಡೆ ಮೀಟ್ ಆಗೋಣ ಅಂತ ಯೋಚನೆ ಮಾಡ್ತಾರೆ. ಎಲ್ಲರೂ ಫಿಫ್ಟಿ ಕ್ರಾಸ್ಡ್. ಸರಿ, ಏನೋ ಒಂದಿನ ಎಲ್ಲ ಆವಾಗ ಇವಾಗ ನಾನೇ ಅಂತ ಇಟ್ಕೊಳ್ಳಿ, ನನ್ನನ್ನು ಯಾರು ನಾವೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರ್ತೀವಿ ಎಷ್ಟೋ ವರ್ಷ ಆದಮೇಲೆ, ಹಳೆ ಫ್ರೆಂಡ್ಸು ಅಂತಂದರೆ ಏನು ಮಾಡ್ತೀವಿ ನಾವು, ಎಲ್ಲರೂ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳೋಣ, ಇನ್ನೂ ಚಿಕ್ಕವರಾಗಿ ಕಾಣೋಣ ಅಂತೆಲ್ಲ ಖಂಡಿತ ಯಾರಿಗಾದರೂ ಯೋಚನೆ ಬರುತ್ತೆ. ಚೆನ್ನಾಗಿ ಅಲಂಕಾರ ಮಾಡ್ಕೋತೀವಿ, ಒಳ್ಳೊಳ್ಳೆ ಬಟ್ಟೆ ಹೊಸದೇ ತೊಗೊಂಡು ಬರ್ತೀವಿ, ಯಾಕೆಂದರೆ ಮನೇಲಿರೋದು ಹಾಕೊಂಡು ಹೋಗೋಕೆ ಇಷ್ಟ ಆಗಲ್ಲ, ಫ್ರೆಂಡ್ಸ್ನೆಲ್ಲ ತುಂಬ ವರ್ಷ ಆದಮೇಲೆ ನೋಡ್ತಾ ಇದ್ದೀವಿ ಅಂತ. ಅವಾಗ ಏನು ಮಾಡ್ತೀವಿ, ಖಂಡಿತ ಹೊಸ ಬಟ್ಟೆ, ಹೊಸ ಶೂಸು ಎಲ್ಲ ಏನೇನು ಬೇಕೋ ಹೊಸದು, ಪರ್ಫ್ಯೂಮು ಏನೆಲ್ಲ ತೊಗೊಂಡು ಘಮ ಘಮ ಅಂತ ಹೋಗಬೇಕು ಅಂತ ಅಂದ್ಕೊಂಡು ಹೋಗ್ತೀವಿ. ಹೀಗೆ ಒಂದು ಕಡೆ ಒಂದು ಐವತ್ತರವತ್ತು ಜನ ಫ್ರೆಂಡ್ಸು, ಒಂದೇ ಕ್ಲಾಸ್ಮೇಟ್ಸು ಮೀಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾರೆ. ಹಾಗೆ ಹೋಗ್ತಾರೆ. ಸರಿ, ಹೋಗಿ ಎಲ್ಲ ಹಾಲ್ ಎಲ್ ಒಂದು ಹಾಲಲ್ಲೆಲ್ಲ ಗ್ಯಾದರ್ ಆಗ್ತಾರೆ. ಒಬ್ರಿಗೊಬ್ರು ಖುಷಿ, ಒಬ್ರಿಗೊಬ್ರು ಹಗ್ ಮಾಡ್ಕೋತಾರೆ, ಅಯ್ಯೋ ಎಷ್ಟು ಚೆನ್ನಾಗಿದ್ದೀವಿ. ಕೆಲವರೆಲ್ಲ ಚೆನ್ನಾಗಿರ್ತಾರೆ, ಕೆಲವ್ರ ಪರಿಸ್ಥಿತಿ ಚೆನ್ನಾಗಿರುತ್ತೆ, ಇನ್ನು ಕೆಲವ್ರ ಪರಿಸ್ಥಿತಿ ಸುಮಾರಾಗಿ ಸಾಧಾರಣವಾಗಿರುತ್ತೆ. ಆದರೂ ಸ್ನೇಹಿತರ ಮುಖ ನೋಡಿದಾಗ ಅದೆಲ್ಲ ಮರೆತುಬಿಟ್ಟು ಒಂದು ಖುಷಿನಲ್ಲಿ ಎಂಜಾಯ್ ಮಾಡುವಂಥ ಆ್ಯಂಬಿಯನ್ಸ್ ಅದು, ಎಲ್ಲರೂ ಸೇರ್ಕೊಂಡಿರ್ತಾರೆ. ಸರಿ, ಅದರಲ್ಲಿ ಫುಡ್ ಎಲ್ಲ ಅವರವರೇ ಎಲ್ಲ ಸೇರಿ ಆರ್ಗನೈಸ್ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಏನಾಗುತ್ತೆ, ಒಬ್ರಿಗೆ ಏನೋ ಒಂದು ಏನೋ ಒಂದು ಸಾಫ್ಟ್ ಡ್ರಿಂಕೋ ಏನಾದ್ರು ಕುಡಿಯೋಣ ಅಂತ ಹೋಗ್ತಾರೆ. ಸಡನ್ನಾಗಿ ಕಾಲು ಸ್ಲಿಪ್ ಆದಂಗೆ ಆಗುತ್ತೆ. ಕಾಲು ಸ್ಲಿಪ್ ಆದ ತಕ್ಷಣ ಅವ್ರೇನು ಮಾಡ್ತಾರೆ, ಅಯ್ಯೋ ಹೊಸ ಶೂ ಹಾಕ್ಕೊಂಡಿದ್ದೀನಲ್ಲ ಅದರಿಂದ ನನ್ನ ಕಾಲು ಸ್ಲಿಪ್ ಆಗಿದೆ, ಏನಾಗಲ್ಲ ಸರಿ ಹೋಗುತ್ತೆ ಅಂತ ಅನ್ಕೋತಾರೆ. ಆದರೂ ಅಯ್ಯೋ ಪಾಪ ಬಿದ್ಬಿಟ್ರಲ್ಲ ಅಂತ ಏನು ಮಾಡ್ತಾರೆ ಅಕ್ಕಪಕ್ಕದವರೆಲ್ಲ, ಅಯ್ಯೋ ಬಿದ್ಬಿಟ್ಟೇನೆ ಬಿದ್ಬಿಟ್ರಾ ಅಂತ ಕೇಳಿಕೊಂಡು ಎಲ್ಲರೂ ಅವ್ರ ಸುತ್ತ ಜನ ಇದು ಮಾಡ್ತಾರೆ. ಕೆಲವರೆಲ್ಲ ಜನರನ್ನ ದೂರ ಮಾಡ್ತಾರೆ. ಅವ್ರು ಏನಾಗಿಲ್ಲ ನನಗೆ, ನಾನು ಚೆನ್ನಾಗಿದ್ದೀನಿ ಅಂತ ಎದ್ದು ನಿಂತ್ಕೊಂಡು, ಪ್ರಾಬಬಲಿ ಹೊಸ ಶೂ ಅಲ್ವಾ, ನಾನು ಇವತ್ತು ಈ ಎಲ್ಲರೂ ಬರ್ತಿರಲ್ಲ, ಮೀಟ್ ಮಾಡ್ತೀವಲ್ಲ, ಚೆನ್ನಾಗಿ ಕಾಣೋಣ ಅಂತ ಹೊಸ ಶೂ ಹಾಕ್ಕೊಂಡಿದ್ದೆ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಎದ್ದು ನಿಂತ್ಕೋತಾರೆ. ಪಾರ್ಟಿ ಕಂಟಿನ್ಯೂ ಆಗುತ್ತೆ. ಓಕೆ, ಎಲ್ಲ ಆಯಿತು, ಎಲ್ಲರಿಗೂ ಖುಷಿ. ಕೆಲವರು ಅಂತಾರೆ ಯಾಕೋ ಸ್ವಲ್ಪ ಅವ್ರನ್ನ ಡಾಕ್ಟ್ರಿಗೆ ತೋರಿಸ್ಬಿಡೋದು ಒಳ್ಳೇದು ಅಂತ. ಬಟ್ ಆಕೆ ಹೇಳ್ತಾರೆ, ಇಲ್ಲ ಇಲ್ಲ ನಾನು ತುಂಬ ಚೆನ್ನಾಗಿದ್ದೀನಿ, ನನಗೇನೂ ಆಗಿಲ್ಲ ಅಂತ. ಅವ್ರಿಗೆ ಏನು ಗೊತ್ತಾಗೋದೇ ಇಲ್ಲ ಅವ್ರಿಗೇನಾಗಿದೆ ಅಂತ. ಆಮೇಲೆ ಆಕೆ ಸ್ವಲ್ಪ ಹೊತ್ತಿದ್ದು ಎಲ್ಲರ ಜೊತೆನೂ ಎಂಜಾಯ್ ಮಾಡಿ ಖುಷಿ ಖುಷಿನಲ್ಲಿ ಮನೆಗೆ ಹೊಟ್ಟೋಗ್ತಾರೆ. ಬಾಕಿಯವರೆಲ್ಲ ಆ ಪಾಡ್ಗೋ ಕೆಲವು ಗೊತ್ತಲ್ಲ, ಎಲ್ಲರೂ ಫ್ರೆಂಡ್ಸ್ ಸೇರಿಕೊಂಡ್ರೆ ಟೈಮ್ ಆಗುತ್ತೆ. ಕೆಲವರೆಲ್ಲ ಅಲ್ಲೇ ಇರ್ತಾರೆ, ಇನ್ನು ಕೆಲವರು ಮನೆಗೆ ಹೋಗ್ತಾರೆ. ಅಷ್ಟರಲ್ಲಿ ಎಲ್ಲರೂ ಅವ್ರವ್ರ ನಂಬರ್ಗಳನ್ನ ಶೇರ್ ಮಾಡ್ಕೊಂಡಿರ್ತಾರೆ, ಯಾಕೆಂದರೆ ನೆಕ್ಸ್ಟು ಮುಂದೆ ಜೀವನದಲ್ಲಿ ಒಬ್ರನ್ನೊಬ್ರು ಟಚ್ಚಲ್ಲಿರೋಣ ಅಂತ ಈ ಥರ ಎಲ್ಲ. ಸರಿ, ಅವ್ರ ಹಸ್ಬೆಂಡ್ ಬಂದು ಹೆಂಡ್ತಿನ ಕರ್ಕೊಂಡು ಹೊಟ್ಟೋಗ್ತಾರೆ. ಹೊಟ್ಟೋದ್ಮೇಲೆ ಏನಾಗುತ್ತೆ, ಅವ್ರನ್ನ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಸೇರಿಸಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಅವ್ರ ಹಸ್ಬೆಂಡು ಈ ಪಾರ್ಟಿನಲ್ಲಿ ಯಾರ್ಯಾರು ಇರ್ತಾರೋ ಎಲ್ಲ, ಈ ಆಲಮ್ನಿ ಎಲ್ಲ ಸೇರ್ಕೊಂಡಿರ್ತಾರಲ್ಲ ಹಳಬ್ರೆಲ್ಲ, ಅವ್ರಿಗೆ ಕಾಲ್ ಕಾಲ್ ಮಾಡಿ ಹೇಳ್ತಾರೆ, my wife is no more ಅಂತ, ನನ್ನ ಹೆಂಡತಿ ಉಳಿದಿಲ್ಲ ಅಂತ. ಸೊ ಅವಾಗ ಎಲ್ರಿಗೂ ಶಾಕ್ ಆಗಿಬಿಡುತ್ತೆ. ಏನಪ್ಪ ಇದು, ನಮ್ಮ ಜೊತೆ ಇಷ್ಟು ಚೆನ್ನಾಗಿ ಪಾರ್ಟಿ ಮಾಡಿ ಎಲ್ಲ ಮಾಡಿ ಒಂದು ಕಾಲ್ ಸ್ಲಿಪ್ ಆಗಿದ್ದಕ್ಕೆ ಯಾರಾದರೂ ಹೋಗೋ ಪರಿಸ್ಥಿತಿ ಬರುತ್ತಾ, ಹೊಟ್ಟೆ ಹೋಗ್ತಾರಾ ಯಾರಾದರೂ ಅಂತ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಎಲ್ಲರೂ ಏನು ತಪ್ಪಾಯಿತು, ನಾವು ಅಂದ್ಕೊಂಡ್ವಿ ಅಲ್ವಾ ಡಾಕ್ಟ್ರ್ ಹತ್ರ ಕಳಿಸ್ಬೇಕು ತಕ್ಷಣ ಅಂತಾನೆ ಎಲ್ಲರೂ ಹೀಗೆ ಡಿಸ್ಕಸ್ ಮಾಡ್ತಾರೆ ಇರೋರು. ಆಮೇಲೆ ಎಲ್ಲ ಫ್ರೆಂಡ್ಸ್ಗೂ ತಿಳಿಸ್ತಾರೆ, ಅಯ್ಯೋ ಈ ಥರ ಬಂದು ನಮ್ಮ ಪಾರ್ಟಿನಲ್ಲಿ ನಮ್ಮ ಜೊತೆ ಎಲ್ಲರೂ ಸೇರಿಕೊಂಡು ನಮ್ಮ ಸ್ನೇಹಿತೆಗೆ ಸ್ನೇಹಿತೆಗೆ ಈ ಥರ ಆಯ್ತಲ್ಲ ಅಂತ ಎಲ್ರಿಗೂ ಬೇಜಾರಾಗುತ್ತೆ. ಏನಾಗುತ್ತೆ ಅಂತ ಡೀಟೇಲ್ಸ್ ತಿಳ್ಕೊಳಕ್ಕೆ ಹೋದಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಅಯ್ಯೋ ನಮಗೊಂದು ಸ್ವಲ್ಪ ಮುಂಚೆ ಗೊತ್ತಾಗಿದ್ದಿದ್ರೆ ಖಂಡಿತ ಅವ್ರನ್ನ ಉಳಿಸ್ಬೋದಾಗಿತ್ತು, ಇವತ್ತು ಅನ್ಯಾಯವಾಗಿ ನಮ್ಮ ಸ್ನೇಹಿತೆನ ಕಳ್ಕೊಂಡ್ವಲ್ಲ, ಯಾವುದೋ ಒಂದು ಫ್ಯಾಮಿಲಿಲಿ ಯಾವುದೋ ಒಂದು ಅಮ್ಮ ಅಮ್ಮನ್ನ ಕಳ್ಕೊಂಡ್ರು ಮಕ್ಕಳು, ಗಂಡ ಹೆಂಡ್ತಿನ ಕಳ್ಕೊಂಡ್ರು, ಇದನ್ನೆಲ್ಲ ನಮ್ಮ ಕೈಯಿಂದ ಉಳ್ಸೋಕ್ಕಾಗಿದ್ರೆ ಎಷ್ಟು ಚೆನ್ನಾಗಿರೋದು, ನಮ್ಗೆ ಯಾರಿಗೂ ಏನೂ ಗೊತ್ತೇ ಆಗಲಿಲ್ವಲ್ಲ ಅಂತ. ಆ ಗುಂಪಲ್ಲಿ ಯಾರು ಡಾಕ್ಟ್ರ್ ಇದ್ದಿದ್ರೆ ಖಂಡಿತ ಒಂದು ಸ್ವಲ್ಪ ಗೊತ್ತಾಗಿರೋದೇನೋ. ಆ ಆ ಗುಂಪಲ್ಲಿ ಯಾರೂ ಡಾಕ್ಟ್ರೇ ಇರಲಿಲ್ಲ, ಎಲ್ಲರೂ ಬೇರೆ ಬೇರೆ ಪ್ರೊಫೆಷನಲ್ಲಿರೋರು ಮೀಟ್ ಆಗಿದ್ರು. ಸೊ ಬನ್ನಿ ಸ್ನೇಹಿತರೆ, ಈ ಕಥೆನ ಮುಂದುವರಿಸ್ತೀನಿ. ಆ ಕ್ಷಣದಲ್ಲಿ ಅವರಲ್ಲಿ ಯಾರಾದರೂ ಬುದ್ಧಿವಂತರಿದ್ದಿದ್ದು, ಬುದ್ಧಿವಂತರು ಅಂತ ಹೇಳಲ್ಲ, ಯಾರಿಗಾರು ಗೊತ್ತಿದ್ದಿದ್ರೆ ಖಂಡಿತ ಆಕೆನ ಉಳಿಸ್ಬೋದಾಗಿತ್ತು. ಸೊ ನಾವು ಒಂದು ಸ್ವಲ್ಪ ಕಾಳಜಿ ವಹಿಸಿ ಒಂದಷ್ಟು ಸ್ವಲ್ಪ ಸಣ್ಣ ಸಣ್ಣ ವಿಚಾರಗಳನ್ನ stroke ಬಗ್ಗೆ ತಿಳ್ಕೊಳ್ಳೋಣ. ಅದರಿಂದ ಯಾವತ್ತಾದರೂ ಯಾರಿಗಾದರೂ ಉಪಯೋಗ ಆಗ್ಬೋದು. ಆಮೇಲೆ ಎಲ್ಲರೂ ವಿಷಯ ಚರ್ಚೆ ಮಾಡಿ ಮಾಡಿದಾಗ ಡಾಕ್ಟ್ರು ಏನು ನ್ಯೂರೋ ಸರ್ಜನ್ ಏನು ಹೇಳ್ತಾರೆ ಅಂತಂದರೆ, ಯಾವುದೇ ವ್ಯಕ್ತಿಗೆ stroke ಸಂಭವಿಸಿದಾಗ ಅವ್ರಿಗೆ ಮೂರು ಗಂಟೆಗಳ ಕಾಲ ಅವಕಾಶ ಇರುತ್ತೆ. ಮೂರು ಗಂಟೆ ಏನಾದ್ರು ಸ್ಲಿಪ್ಪಾಗಿ ಬಿದ್ದುಬಿಟ್ರು ಅಯ್ಯೋ ಏನಿಲ್ಲ ಅಂತ ಇದು ಮಾಡ್ಕೋಬಾರ್ದು, ಏನೋ ಒರೆಸ್ಕೊಂಡು ಹೊಟ್ಟೋಗ್ಬಿಡ್ಬಾರ್ದು. ಆ ಮೂರು ಗಂಟೆಯಲ್ಲಿ ಅಟ್ಲೀಸ್ಟ್ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಥರೋ ಚೆಕಪ್ ಎಲ್ಲ ಮಾಡಿಸಿದಿದ್ರೆ ಖಂಡಿತ ಆಕೆನ ಸ್ಟ್ರೋಕಿಂದ ಬಚಾವ್ ಮಾಡ್ಬೋದಾಗಿತ್ತು, brainstroke ಆಗ್ತಿರ್ಲಿಲ್ಲ ಅನ್ನೋ ವಿಚಾರನ ಡಾಕ್ಟ್ರ್ ಹೇಳ್ತಾರೆ. ಸೊ ಇದನ್ನು ನಾವು ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಅಲ್ವಾ? ನಾವು ಈ ಸಿಂಪಲ್ ಮೂರು ಮೆಥಡ್ನ ಖಂಡಿತ ತಿಳ್ಕೊಳ್ಳೋಣ. ಏನು ಅಂತಂದರೆ ಎಸ್ ಟಿ ಆರ್ ಜ್ಞಾಪಕ ಇಟ್ಕೊಳ್ಳಿ. ಏನು ಹೇಳಿ? ಎಸ್ ಟಿ ಆರ್ ಅಂತ. ಎಸ್ ಅಂದರೆ ಎಸ್ ಅಂದರೆ ಎಸ್ ಅಂದರೆ ಹೇಳಿ ಯಾರಾದರೂ, ಈಗ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಎಸ್ ಅಂದರೆ ನಗೋದು, ಸಿಂಪಲ್ ಸ್ಮೈಲ್. ಸೊ ಅಲ್ಲಿ ಯಾರು ನಿಮಗೆ ಆ ಕ್ಷಣಕ್ಕೆ ಇವ್ರಿಗೆ stroke ಏನಾರು ಆಗ್ಬೋ ಆಗಿರ್ಬೋದಾ ಅಂತ ಚೆಕ್ ಮಾಡೋಕ್ಕೆ ಪೇಷಂಟ್ಗೆ ಇಲ್ಲ ಯಾರು ಬೀಳ್ತಾರೋ ಅವ್ರಿಗೆ ಒಂದು ಜೋರಾಗಿ ಸ್ಮೈಲ್ ಮಾಡೋಕ್ಕೆ ಹೇಳಿ.
ಅವಾಗ ಅಕಸ್ಮಾತ್ ಏನಾದರೂ brainstroke ಆಗೋ ಚಾನ್ಸ್ ಇದ್ದರೆ ಅವರ ಎರಡು ಬಾಯಿಯ ಎರಡೂ ಸೈಡ್ಗಳು ಜ್ವಿಕ್ ಅಂತ ಹೀಗೆ ಡ್ರೂಪ್ ಆಗತ್ತೆ. ಓಕೆ, ಅವ್ರಿಗೆ ಅದು brain ಸಪೋರ್ಟ್ ಮಾಡಿರಲ್ಲ. ಸೊ ಅದು ಒಂದು ಸೂಚನೆ ನಿಮಗೆ, ಅವ್ರಿಗೆ ಸ್ಮೈಲ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋದು. ಸೊ ಇದನ್ನು ಮನಸ್ಸಲ್ಲಿಟ್ಕೊಳ್ಳಿ. ನೆಕ್ಸ್ಟ್ ಬಂದು ಟಿ. ಟಿ ಏನು ಅಂತ ಹೇಳ, ಟಿ ಅಂದರೆ ಟಾಕ್, ಮಾತಾಡೋದು. ಓಕೆ, ಆ ಕ್ಷಣದಲ್ಲಿ ಯಾರು ಅಲ್ಲಿ ಪೇಷಂಟ್ ಆಗಿರ್ತಾರೋ ಅವ್ರಿಗೆ ಹೇಳಿ ಒಂದು ಸಿಂಪಲ್ ಸೆಂಟೆನ್ಸ್ ಹೇಳಿ ಅಂತ, ಒಂದು ಸಣ್ಣ ವಾಕ್ಯ. ಇವತ್ತು ಬೆಳಗ್ಗೆ ತಿಂಡಿ ತಿಂದೆ, ಇಲ್ಲ ಸೂರ್ಯ ಒಂಬತ್ತು ಗಂಟೆಗೆ ಬಂದ, ಏನಾದರೂ ನಿಮ್ಗೆ ಆ ಕ್ಷಣದಲ್ಲಿ ಏನು ಹೊಳೆಯುತ್ತೋ ಅದೊಂದು ಒಂದು ಮೂರು ಪದಗಳಿರುವಂಥ ಸೆಂಟೆನ್ಸು, ಯಾವ್ದಾದ್ರು ಒಂದು ಚಿಕ್ಕ ಸೆಂಟೆನ್ಸ್ ಹೇಳೋಕ್ಕೆ ಹೇಳಿ. ಆವಾಗ ಅವ್ರೇನಾದರೂ ಆ ಸೆಂಟೆನ್ಸ್ ಹೇಳೋಕ್ಕೆ ಕಷ್ಟಪಟ್ಟರೆ, ಹೇಳೋಕ್ಕಾಗದೇ ಇದ್ದರೆ, ಆವಾಗ ನಿಮಗೆ ತಕ್ಷಣ ಟ್ರಿಗರ್ ಆಗಬೇಕು, ಇವ್ರಿಗೆ brainstroke ಆಗೋ ಎಲ್ಲ ಸೂಚನೆಯೂ ಇದೆ ಅಂತ. ಎಸ್ ಟಿ ಆಯಿತು. ಆರ್ ಏನು ಅಂತ ತಿಳ್ಕೊಳ್ಳಿ. ಆರ್ ಅಂದರೆ ರೇಸ್ your hands, ಎರಡು ಕೈನೂ ಮೇಲೆತ್ತಿ ಅಂತ ಹೇಳೋಣ. ಎರಡೂ ಕೈನೂ ಛಕ್ ಅಂತ ಮೇಲೆ ಎತ್ಬಿಟ್ಟು ಕೆಳಗಡೆ ಇಳಿಸಿದ್ರೆ ಅವ್ರಿಗೇನೂ ಆಗಿರಲ್ಲ, ಏನೂ ಆಗಿಲ್ಲ ಅಂತ ನಾವು ಅನ್ಕೊಳಕ್ಕಾಗಲ್ಲ. ಎರಡೂ ಕೈ ಎತ್ತಿ ಒಂದು ಕೈ ಏನಾದರೂ ಟಪಾರ್ ಅಂತ ಕೆಳಗೆ ಬಿದ್ದೋಯ್ತು ಅಂತ ಇಟ್ಕೊಳ್ಳಿ, ಆವಾಗ brain ಅದು ಸಿಗ್ನಲ್ ಕೊಡ್ತಾ ಇದೆ ಅಂತ ನಿಮಗೆ ಸಿಂಪಲ್ ಆಗಿ ಅರ್ಥ ಆಗ್ಬಿಡ್ಬೇಕು. ಒಂದು ಕೈ ಮೇಲೆ ಇರುತ್ತೆ, ಇನ್ನೊಂದು ಕೈ ಕೆಳಗೆ ಬಿದ್ದೋಗುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಬ್ರೈನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಇವ್ರಿಗೇನೋ stroke ಆಗೋ ಚಾನ್ಸ್ ಇದೆ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಈ ಮೂರು S T R, smile, talk ಮತ್ತು ರೇಸ್ your hands, ಇದು ಮೂರು. ಇದು ಮೂರರಲ್ಲಿ ಯಾವುದೇ ಒಂದು ಸಿಗ್ನಲ್ ಇದ್ರೂ, ಯಾವುದೇ ಒಂದು ಸ್ವಲ್ಪ ವ್ಯತ್ಯಾಸ ಅಂತ ನಿಮ್ಗೆ ಅನ್ಸಿದ್ರು ಇಮ್ಮಿಡಿಯೇಟ್ ಆ ಪೇಷಂಟ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಅಲ್ಲಿ ಕಾರ್ಡಿಯೋ ಥೊರಾಸಿಕ್ ಡಾಕ್ಟರ್ಸ್ ಇರ್ತಾರೆ, ಅದಕ್ಕೆ ರಿಲೇಟೆಡ್ ಡಾಕ್ಟರ್ಸ್ ಇರ್ತಾರೆ, ನ್ಯೂರಾಲಜಿಸ್ಟ್ ಇರ್ತಾರೆ. ಎಲ್ಲರೂ ನೋಡಿ ಪೇಷಂಟನ್ನ ಖಂಡಿತ ಬಚಾವ್ ಮಾಡೋ ಚಾನ್ಸ್ ಇರುತ್ತೆ. ನಾವೇ ನಮಗೆ ಏನೂ ಆಗಿಲ್ಲ, ಅಯ್ಯೋ ಅವ್ರಿಗೆ ಏನೂ ಆಗಿಲ್ಲ, ಸುಮ್ಮನೆ ಒಂಚೂರು ಸ್ಲಿಪ್ ಆದ್ರೆ ಅಷ್ಟೇಪ್ಪ, ಅದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ನು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟು ಆಮೇಲೆ ಏನಾದರೂ ಕೆಟ್ಟ ಸುದ್ದಿ ಕೇಳಿ ಅಯ್ಯೋ ಅಂದ್ಕೊಳ್ಳೋ ಬದಲು ಏನಾದರೂ ಒಂದು ಸ್ವಲ್ಪ ತಿಳ್ಕೊಂಡಿರೋಣ. ಎಸ್ ಟಿ ಆರ್ ಮರಿಬೇಡಿ ಸ್ನೇಹಿತರೆ. ಎಸ್ ಟಿ ಆರ್ ಜ್ಞಾಪಕ ಇಟ್ಕೊಂಡು ಇದು ಮೂರರಲ್ಲಿ ಯಾವುದೇ ಒಂದಾದ್ರೂ ಮೂರು ಗಂಟೆ ಕಾಲ ಟೈಮ್ ಇರುತ್ತೆ, ಅಷ್ಟರಲ್ಲಿ ಬೇಗ ಆದಷ್ಟು ಬೇಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು ಒಳ್ಳೆಯದು. ಸ್ಲಿಪ್ ಆದಾಗ ಅವರು ಅಯ್ಯೋ ನನಗೇನಾಗಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ಬೋದು. ಆದರೆ ಈ ಥರನೂ ಆಗುತ್ತೆ ಅನ್ನೋದು ನಾವೆಲ್ಲ ತಿಳ್ಕೊಂಡಿರೋಣ. ಒಂದು ನಮ್ಮ ಒಂದು ಸಣ್ಣ ರಿಯಾಕ್ಷನ್ನಿಂದ ಯಾರನ್ನಾರು ಉಳ್ಸೋಕ್ಕಾದರೆ ಉಳ್ಸೋಣ. ನಿಮಗೆ ನನ್ನ ಈ video ಇಷ್ಟ ಆಗಿದ್ದರೆ ದಯವಿಟ್ಟು ಸಾಧ್ಯ ಆದಷ್ಟು ಮಟ್ಟಿಗೆ ಮಟ್ಟಿಗೆ ಶೇರ್ ಮಾಡಿ. ನಾನು ತೀರಾ ಮೆಡಿಕಲ್ ಟರ್ಮ್ಸ್ ಎಲ್ಲ ಏನೂ ಯೂಸ್ ಮಾಡಿಲ್ಲ ಇಲ್ಲಿ, ಯಾಕೆಂದರೆ ನಾನು ಅಷ್ಟು ದೊಡ್ಡವಳಲ್ಲ, ಅಷ್ಟೊಂದು ತಿಳ್ಕೊಂಡಿಲ್ಲ. ಈ ಎಸ್ ಟಿ ಆರ್ ಅನ್ನೋದು ನನಗೂ ಒಂಚೂರು ಕುತೂಹಲ ಬಂತು, ಅದರಿಂದ ಈ video ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. Thank you so much.